ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಕಪ್ಪು ಬಣ್ಣ ಇದು ಶುಭವೋ ಅಥವಾ ಅಶುಭವೋ? ಕಪ್ಪು ಬಣ್ಣವನ್ನ ಕೆಲವರು ಶುಭ ಅಂತ ಭಾವಿಸಿದ್ರೆ ಇನ್ನು ಕೆಲವರು ಇದನ್ನ ಅಶುಭ ಅಂತ ಭಾವಿಸ್ತಾರೆ. ಹಾಗಾದ್ರೆ ಶುಭ ಅಂತ ಭಾವಿಸೋದ್ರಲ್ಲಿ ಅಶುಭ ಅಂತ ಭಾವಿಸೋದ್ರಲ್ಲಿ ತಪ್ಪೇನಿಲ್ಲ. ಆದ್ರೆ ಈ ಬಣ್ಣ ಶುಭ ಹೇಗಾಗತ್ತೆ, ಅಶುಭ ಹೇಗಾಗತ್ತೆ, ಕಪ್ಪು ಬಣ್ಣದ ವಿಶೇಷತೆ ಏನು, ಅಥವಾ ಕಪ್ಪು ಬಣ್ಣವನ್ನ ಯಾಕೆ ನಾವು ಹೆಚ್ಚಾಗಿ ಬಳಸಬಾರ್ದು, ಇದೆಲ್ಲದರ ಬಗ್ಗೆ ಇವತ್ತೊಂದು ಚಿಕ್ಕ ಮಾಹಿತಿ. ಕಪ್ಪು ಬಣ್ಣ ಅಂತ ತಕ್ಷಣ ಮುಖ್ಯವಾಗಿ ಈ ಒಂದು ವಿಶ್ವ, ಅದನ್ನು ನಾವು black ಹೋಲ್ ಅಂತ ಹೇಳ್ತೀವಿ. black ಹೋಲಿಂದ ಈ ಒಂದು ಸೃಷ್ಟಿ ಸೃಷ್ಟಿಯಾಯಿತು, ಅಂದರೆ ಒಂದು ಶೂನ್ಯದಿಂದ ಈ ಸೃಷ್ಟಿ ಸೃಷ್ಟಿಯಾಯಿತು ಅಂತ ಹೇಳ್ತೇವೆ, ತಿಳ್ಕೊಂಡಿದ್ದೇವೆ, ಓದಿದ್ದೇವೆ ಕೂಡ. ಹಾಗೆ ನಮಗೆ ಓದಿರುವ ಪ್ರಕಾರ, ತಿಳಿದಿರುವ ಪ್ರಕಾರ ಏನು, ಈ ಒಂದು ಸೃಷ್ಟಿ ಕೊನೆಯಲ್ಲಿ ಅದೇ black ಹೋಲಲ್ಲಿ ಏನಾಗ್ಬಿಡುತ್ತೆ, ಮರ್ಜ್ ಆಗ್ಬಿಡುತ್ತೆ, ಸೇರ್ಕೊಂಡ್ಬಿಡುತ್ತೆ, ಇಡೀ ವಿಶ್ವ ಆ ಒಂದು ಕತ್ತಲೆಯಲ್ಲಿ ಹೋಗ್ಬಿಡುತ್ತೆ ಅನ್ನೋದನ್ನು ಸಹ ನಾವೆಲ್ಲ ಪುರಾಣಗಳಲ್ಲಿ, ಅನೇಕ ಗ್ರಂಥಗಳಲ್ಲಿ, ಹಾಗೆಯೇ ವಿಜ್ಞಾನಿಗಳ ಭಾಷೆಯಲ್ಲೂ ಕೂಡ ತಿಳ್ಕೊಂಡಿದ್ದೇವೆ. ಅಂದರೆ ಈ ಒಂದು black ಹೋಲಿಂದ ಅಥವಾ ಶೂನ್ಯದಿಂದ ಇಡೀ ವಿಶ್ವ ಸೃಷ್ಟಿಯಾಯಿತು. ಹಾಗಾದರೆ ಈ ಒಂದು ಕಪ್ಪು ಬಣ್ಣಕ್ಕೆ ಹೊಸದನ್ನ ಸೃಷ್ಟಿಸುವ ಶಕ್ತಿ ಇದೆ, ತಾಕತ್ತಿದೆ. ಅದೇ ಒಂದು ಕಪ್ಪು ಬಣ್ಣವನ್ನ ನಾವೇನ್ ಮಾಡ್ತೀವಿ, ಇದ್ದಲಾಗಿ ಉಜ್ಜುತ್ತೀವಿ, ಹಲ್ಲು ಉಜ್ಜುತ್ತೀವಿ. ಹಲ್ಲು ಬಿಳಿ ಬಣ್ಣ ಇದೆ, ಆದ್ರೆ ಅದಕ್ಕೆ ಕಪ್ಪು ಬಣ್ಣದಿಂದ ಉಜ್ಜುತ್ತೀವಿ. ಕೆಲವರು ಅನ್ಕೊಳ್ತಾರೆ ಇದು ಬೆಳಗಾಗೋದಕ್ಕೆ ಉಜ್ತೀವಲ್ಲ ಅಂತ, ಆದ್ರೆ ಅಲ್ಲ. ಕಪ್ಪು ಬಣ್ಣದಿಂದ ನಾವು ಯಾಕೆ ಹಲ್ಲನ್ನ ಶುಚಿಗೊಳಿಸ್ತೀವಿ ಅಂತಂದ್ರೆ, ಹಿಂದೆಲ್ಲ ಈ ಒಂದು ಇದ್ದಲನ್ನೇ ಬಳಸ್ತಾ ಇದ್ರು, ಆಗ ಪೇಸ್ಟ್ ಎಲ್ಲ ಇರ್ಲಿಲ್ಲ. ಕಾರಣ ಏನು ಅಂತಂದ್ರೆ, ಹಲ್ಲುಗಳಲ್ಲಿ ಸಿಕ್ಕಿ ಹಾಕೊಂಡಿರ್ತಕ್ಕಂತಹ ಕೀಟಾಣುಗಳು ಏನಿದೆ ಅದನ್ನ ಕೊಲ್ಲುವಂತಹ ಶಕ್ತಿ ಆ ಒಂದು ಕಪ್ಪು ಬಣ್ಣಕ್ಕಿದೆ. ಹೌದು, ಯಾವುದೇ ಇನ್ಫೆಕ್ಷನ್ ಅನ್ನ ಕ್ಯೂರ್ ಮಾಡುವಂತಹ ವಿಶೇಷವಾದಂತಹ ಶಕ್ತಿ ಕಪ್ಪು ಬಣ್ಣಕ್ಕಿದೆ. ಹಾಗೆಯೇ ಕಪ್ಪು ಬಣ್ಣವನ್ನ ಬೇರೆಯವರ ದೃಷ್ಟಿ ತಾಗಬಾರ್ದು ಅಂತ ದಾರವಾಗಿ ಕಾಲಲ್ಲಿ ಕಟ್ಕೊಳ್ತಾರೆ. ಹಿಂದೆ ಕಾಶಿ ದಾರ ಅಂತ ಬರ್ತಾ ಇತ್ತು, ಮಕ್ಕಳಿಗೆಲ್ಲ ಆ ಕಾಶಿ ದಾರವನ್ನ ಕಟ್ತಾ ಇದ್ರು, ಕಪ್ಪಗೆ ಇರುವಂಥದ್ದು.
ಕಾರಣ ಏನು? ಆ ಕಪ್ಪಗಿರುವಂಥದ್ದನ್ನೇ ಯಾಕೆ ಕಟ್ತಾ ಇದ್ರು? ಪ್ರೊಟೆಕ್ಷನ್ನಿಗೆ. ಏನ್ ಪ್ರೊಟೆಕ್ಟ್ ಮಾಡುತ್ತೆ, ಹೇಗೆ ಪ್ರೊಟೆಕ್ಟ್ ಮಾಡುತ್ತೆ? ಯಾಕೆ ಅಂದ್ರೆ ಕಪ್ಪು ಬಣ್ಣದಲ್ಲಿ ಎಲ್ಲವನ್ನ ಹೀರಿಕೊಳ್ಳುವಂತಹ ಶಕ್ತಿ ಇದೆ. ಹೇಗೆ black ಹೋಲಲ್ಲಿ, ಆ ಕತ್ತಲೆಯಲ್ಲಿ, ಆ ಒಂದು ಶೂನ್ಯದಲ್ಲಿ ಎಲ್ಲವನ್ನ ಹೀರಿಕೊಳ್ಳುವಂತಹ ಶಕ್ತಿ ಇದೆಯೋ, ನಾವು ರಾತ್ರಿ ಮಲ್ಕೊಳ್ತೇವೆ, ಕತ್ತಲೆ ಇರುತ್ತೆ. ಕತ್ತಲೆಯಲ್ಲಿ ವಿಶೇಷವಾಗಿ ಹೆಚ್ಚು ಬೇರೆ ಬೇರೆ ಕೆಲಸ ಕಾರ್ಯಗಳನ್ನ ಮಾಡಲ್ಲ. ಅಂದ್ರೆ ಇತ್ತೀಚೆಗೆ ಕತ್ತಲೆಯಲ್ಲಿಯೂ ಕೆಲಸಗಳು ನಡೆಯುತ್ತೆ, ಆದ್ರೆ ಪ್ರಕೃತಿಯ ಪ್ರಕಾರ ಕತ್ಲೆ ಅಂದ್ರೆ ಏನು? ಮಲ್ಕೊಳ್ಳೋದು ಅಂತ. ಅಂದ್ರೆ ವಿಶ್ವ ಏನಾಗುತ್ತೆ? ಚಿಕ್ಕದಾಗ್ಬಿಡತ್ತೆ, ಸಾರವಾಗ್ಬಿಡತ್ತೆ, ಮೈಕ್ರೋ ಆಗ್ಬಿಡತ್ತೆ. ಅಂದ್ರೆ ಆಕ್ಟಿವಿಟೀಸ್ ಎಲ್ಲ ಏನಾಗ್ಬಿಡತ್ತೆ? ಅಲ್ಲಿ ಮಲಗ್ಬಿಡತ್ತೆ. ಹಾಗೆ ಬೆಳಗಾದ ತಕ್ಷಣ ಆಕ್ಟಿವಿಟೀಸ್ ಏನಾಗುತ್ತೆ? ಜೋರಾಗಿ ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದ್ರೆ ಎಲ್ಲಾ ಕಡೆಗೆ ಆಕ್ಟಿವಿಟೀಸ್ ಜೋರಾಗತ್ತೆ, ಕೆಲಸ ಕಾರ್ಯಗಳು ಪ್ರಾರಂಭ ಆಗತ್ತೆ. ಅಂದ್ರೆ ಆ ಶೂನ್ಯ ಅಥವಾ ಆ ಕತ್ತಲು ಸಾರವಾಗಿದೆ, ಎಲ್ಲವನ್ನ ಹೀರ್ಕೊಳ್ತಕ್ಕಂಥದ್ದು, ತೆಗೆದುಕೊಳ್ತಕ್ಕಂಥದ್ದು. ಅಂದ್ರೆ ಈ ಕಪ್ಪು ಬಣ್ಣಕ್ಕೆ ಎಲ್ಲವನ್ನ ಹೀರಿಕೊಳ್ಳುವಂತಹ, ಸೆಳೆದುಕೊಳ್ಳುವಂತಹ ಶಕ್ತಿ ಇದೆ. ಅದಕ್ಕೆ ಅದು ದುಷ್ಟವಾದಂತಹ ದೃಷ್ಟಿಯ, ಕೆಟ್ಟ ದೃಷ್ಟಿ ಇರ್ಬೋದು ಅಥವಾ ಕೆಟ್ಟದ್ದೇನೇ ಇರ್ಬೋದು, ಅದನ್ನ ಏನ್ ಮಾಡ್ಬಿಡತ್ತೆ? ಹೀರ್ಕೊಂಡ್ಬಿಡತ್ತೆ. ಅದಕ್ಕೋಸ್ಕರ ಆ ರೀತಿ ಕಪ್ಪು ದಾರವನ್ನ ಕಟ್ತಾ ಇದ್ರು. ಈಗಲೂ ಕೂಡ ಕಟ್ಕೊಳ್ತಾರೆ, ದೃಷ್ಟಿ ತಾಗ್ಬಾರ್ದು. ಅದ್ರ ಕಾರಣ ಏನು? ಆ ಕಪ್ಪಿಗೆ ಯಾಕೆ ಮಹತ್ವ ಅಂದ್ರೆ ಇದಕ್ಕೆ ಹೀಗೆ. ಯಾಕೆ ಅಂದ್ರೆ ಮಕ್ಕಳಿಗೂ ಕಪ್ಪು ಕಾಡಿಗೆಯನ್ನ ಹಚ್ಚುತ್ತಾ ಇದ್ರು, ಕಪ್ಪು ಬಣ್ಣವನ್ನ ಹಚ್ಚುತ್ತಾ ಇದ್ರು. ಈಗಲೂ ಕೂಡ ಮಕ್ಕಳಿಗೆ ಅದನ್ನು ಹಚ್ಚುತ್ತಾರೆ. ಈ ರೀತಿ ಕಪ್ಪು ಬಣ್ಣಕ್ಕೆ ತನ್ನದೇ ಆದಂತಹ ವಿಶೇಷ ಮಹತ್ವ, ಶಕ್ತಿ ಇದೆ. ಹಾಗಾದ್ರೆ ಇಷ್ಟೆಲ್ಲ ವಿಶೇಷ ಶಕ್ತಿ ಇರೋ ಕಪ್ಪು ಬಣ್ಣವನ್ನ ಯಾಕೆ ಅಶುಭ ಅಂತ ಹೇಳಿದ್ರು? ಯಾಕೆ ಕಪ್ಪು ಬಣ್ಣವನ್ನ ಧರಿಸಬಾರ್ದು ಅಥವಾ ಕಪ್ಪು ಬಟ್ಟೆ ಧರಿಸಬಾರ್ದು ಅಂತ ಹೇಳ್ತಾರೆ? ಯಾಕೆ ಅಂತಂದ್ರೆ ಕಪ್ಪು ಅದು ಶೂನ್ಯ, ಅಂದ್ರೆ ಎಲ್ಲವನ್ನ ತನ್ನಲ್ಲಿ ಹೀರ್ಕೊಂಡ್ ಬಿಡುತ್ತೆ. ಅಂದ್ರೆ ಅದರಲ್ಲಿ ತ್ಯಾಗ ಅಥವಾ ಅದರಲ್ಲಿ ಸಾರ, ಆಸಕ್ತಿ ಇಲ್ಲದೆ ಇರ್ತಕ್ಕಂಥದ್ದು, ಯಾವುದೇ ಚಟುವಟಿಕೆಯಲ್ಲಿ ತೊಡಗದೆ ಇರ್ತಕ್ಕಂಥದ್ದು, ಅಂದ್ರೆ ನನಗ್ ಬೇಡ, ವಿರಕ್ತಿಯ ಭಾವನೆಯನ್ನ ಅದು ಮೂಡಿಸುತ್ತೆ. ಅದಕ್ಕೆ ಕಪ್ಪು ಬಣ್ಣವನ್ನ ಶನಿಗೆ ಕೊಟ್ರು. ಅಂದ್ರೆ ವಿರಕ್ತಿ ಮತ್ತೆ ಯಾವುದ್ರಲ್ಲಿಯೂ ಆಸಕ್ತಿ ಇಲ್ಲದೆ ಇರ್ತಕ್ಕಂಥದ್ದು. ಯಾಕೆ ಅಂದ್ರೆ ಅದು ಸಾರದೆಡೆಗೆ ಕರ್ಕೊಂಡು ಹೋಗುತ್ತೆ, ವಿಸ್ತಾರದೆಡೆಗೆ ಕರ್ಕೊಂಡು ಹೋಗಲ್ಲ. ಅದಕ್ಕೋಸ್ಕರ ಕಪ್ಪು ಬಣ್ಣವನ್ನ ಧರಿಸಬಾರ್ದು, ಕಪ್ಪು ಬಟ್ಟೆ ಧರಿಸಬಾರ್ದು. ಇದರಿಂದ ಕಪ್ಪು ಬಟ್ಟೆಯನ್ನ ದಿನನಿತ್ಯ ಧರಿಸೋದ್ರಿಂದ, ಅಂದ್ರೆ ಒಂದಿನ ಎರಡು ದಿನ ಧರಿಸೋದು ಬೇರೆ, ಮಧ್ಯೆ ಮಧ್ಯೆ ಧರಿಸೋದು ಬೇರೆ, ಆದ್ರೆ ದಿನನಿತ್ಯವೂ ಕಪ್ಪು ಬಣ್ಣವನ್ನೇ ಧರಿಸಿದ್ರೆ ವ್ಯಕ್ತಿಯಲ್ಲಿ ಶೂನ್ಯ ಭಾವನೆ ಆವರಿಸುತ್ತೆ. ಅಂದ್ರೆ ಪ್ರಾಪಂಚಿಕ ವಿಷಯದ ಕಡೆಗೆ ಅವನು ಅನಾಸಕ್ತನಾಗ್ತಾನೆ ಅನ್ನೋ ಕಾರಣದಿಂದ ಅದನ್ನ ಅಶುಭ ಅಂತ ಹೇಳಿದ್ರು. ಅಂದ್ರೆ ಅದರಿಂದ ಶುಭವಾದಂಥದ್ದನ್ನ, ಅಂದ್ರೆ ಸಂಭ್ರಮ ಪಡುವಂಥದ್ದನ್ನ ಅಲ್ಲಿ ಕಾಣೋದಕ್ಕೆ ಸಾಧ್ಯವಾಗಲ್ಲ ಅನ್ನೋ ಕಾರಣದಿಂದ. ಹಾಗೆ ಈ ಒಂದು ಕಪ್ಪು ಬಣ್ಣ ನಾವು ನೋಡಿದ್ವಿ, ಇನ್ಫೆಕ್ಷನ್ ಅನ್ನ ಕ್ಯೂರ್ ಮಾಡುತ್ತೆ ಅಂತ. ಹಾಗಾದ್ರೆ ಯಾವ್ಯಾವ ರೀತಿಯಲ್ಲಿ ಇನ್ಫೆಕ್ಷನ್ ಅನ್ನ ಕ್ಯೂರ್ ಮಾಡುತ್ತೆ, ಹೇಗೆ ಕ್ಯೂರ್ ಮಾಡುತ್ತೆ, ಈ ಕಪ್ಪು ಬಣ್ಣವನ್ನ ನಾವು ಯಾವ ತರ ಬಳಸ್ಕೋಬಹುದು, ಅಂದ್ರೆ ನಮಗೆ ಯಾವ ತರ ಉಪಯೋಗಿಸ್ಕೋಬಹುದು ಕಾಯಿಲೆ ರೂಪದಲ್ಲಿ, ಮಾನಸಿಕ ರೂಪದಲ್ಲಿ ಯಾವುದು ಅಂತಂದ್ರೆ, ಈಗ ಕಪ್ಪು ಬಣ್ಣ ಕೆಲವರಿಗೆ ನಿದ್ದೆ ಬರ್ತಾ ಇರಲ್ಲ, ರಾತ್ರಿಗೆ ಎಷ್ಟೇ ಹೊರಳಾಡಿದ್ರು ನಿದ್ದೆ ಬರಲ್ಲ. ಕೆಲವರಿಗೆ ಅರ್ಧ ರಾತ್ರಿ ನಿದ್ದೆ ಮಾಡ್ತಾರೆ, ಇನ್ನು ಅರ್ಧ ರಾತ್ರಿ ನಿದ್ದೆ ಮಾಡಲ್ಲ. ಕೆಲವರಿಗೆ ಈ ನಿದ್ದೆಯ ಒಂದು ಸಮಸ್ಯೆ ಇರುತ್ತೆ. ಆಗ ಏನ್ ಮಾಡೋದು ಅಂತಂದ್ರೆ, ಈ ಒಂದು ಬಲಗೈ ಮತ್ತೆ ಎಡಗೈ ಎರಡೂ ಒಂದು ಹೆಬ್ಬೆರಳಿನ ಕೆಳಗಡೆ, ಉಗುರಿನ ಕೆಳಗಡೆಗೆ ಇಲ್ಲಿ ಒಂದು black ಡಾಟ್ ರೌಂಡ್ ಆಗಿ ಇಡ್ತಕ್ಕಂಥದ್ದು, ಈ ಒಂದು ಎರಡೂ ಒಂದು ಹೆಬ್ಬೆರಳಿನ ಕೆಳಗಡೆ. ಅದು ವ್ಯಕ್ತಿಗೆ ಏನ್ ಮಾಡುತ್ತೆ, ಸಾರ ಅಲ್ವಾ, ಎಲ್ಲವನ್ನ ಸಾರ ರೂಪದಲ್ಲಿ ತೆಗೆದುಕೊಂಡು ಬಿಡತ್ತೆ, ವ್ಯಕ್ತಿಯನ್ನ ನಿದ್ದೆ ಮಾಡಿಸುತ್ತೆ, ಜಾಸ್ತಿ ಆಲೋಚನೆಗೆ ಅವಕಾಶ ಕೊಡಲ್ಲ. ಇನ್ನು ನನಗೆ ಏನಾಗ್ತಿದೆ, ತುಂಬಾ ಥ್ರೋಟ್ ಇನ್ಫೆಕ್ಷನು, ಯಾಕೋ ಗಂಟ್ಲಲ್ಲೆಲ್ಲ ಕೆರ್ತಾ ಇದೆ, ಒಂಥರ ಗಂಟ್ಲೆಲ್ಲ ತುರಿಸ್ತಾ ಇದೆ, ನೋವಾಗ್ತಾ ಇದೆ, ಥ್ರೋಟ್ ಇನ್ಫೆಕ್ಷನ್ ಆಗ್ತಿದೆ ಅಂತಂದ್ರೆ, ಇಲ್ಲಿ ನಮ್ಮ ಒಂದು ಲೆಫ್ಟ್ ಹ್ಯಾಂಡ್ ಥಂಬ್ ಕೆಳಗಡೆಗೆ ಮತ್ತು ರೈಟ್ ಹ್ಯಾಂಡ್ ಥಂಬ್ ಕೆಳಗಡೆ, ಇಲ್ಲಿ ಫಸ್ಟ್ ಜಾಯಿಂಟ್ ಬರುತ್ತಲ್ಲ ಅದರ ಕೆಳಗಡೆಗೆ, ಇಲ್ಲಿ ಫಸ್ಟ್ ಜಾಯಿಂಟ್ ಅದರ ಕೆಳಗಡೆಗೆ, ಇಲ್ಲಿ ಫುಲ್ಲು ಇಲ್ಲಿವರೆಗೆ black ಹಚ್ಕೊಳ್ತಕ್ಕಂಥದ್ದು. ಹಚ್ಕೊಂಡು ತಾವು ನೋಡಿ ಹೇಗೆ ಒಂದು ಇನ್ಫೆಕ್ಷನ್ ಕ್ಯೂರ್ ಆಗುತ್ತೆ. ಮತ್ತೆ ಸ್ವಲ್ಪ ಹೊತ್ತಿನಲ್ಲಿ ಅದರ ರಿಸಲ್ಟ್ ಗೊತ್ತಾಗತ್ತೆ. ಒಂದು ದಿನದಲ್ಲಿ ಅಲ್ಲ ಗಂಟ್ಲು ನೋವು ಎಲ್ಲೋಯ್ತು, ನನ್ನ ಒಂದು ಗಂಟ್ಲು ಕೆರೆತ ಎಲ್ಲೋಯ್ತು ಅಂತ ಯೋಚಿಸ್ಬೇಕು. ಯಾಕೆ ಅಂತಂದ್ರೆ ಮೊದಲೇ ಹೇಳಿದ ಹಾಗೆ ಕಪ್ಪು ಹೀರ್ಕೊಳ್ಳುತ್ತೆ, ಅಂದ್ರೆ ಇನ್ಫೆಕ್ಷನ್ ಅನ್ನ ಅದು ತೆಗೆದುಕೊಂಡ್ಬಿಡುತ್ತೆ. ನೆಕ್ಸ್ಟು, ಒಂದು ವೇಳೆ ನನಗೆ ಏನಾಗ್ತಿದೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿದೆ, ಫುಡ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ, ಅಥವಾ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಆಗ ನಮ್ಮ ಒಂದು ಬಲಗೈ ಏನು ಒಂದು ರಿಂಗ್ ಫಿಂಗರ್ ಇದೆ, ಈ ಒಂದು ಉಂಗುರ ಬೆರಳು, ಅದರ ಒಂದು ಫಸ್ಟ್ ಜಾಯಿಂಟಲ್ಲಿ, ಮೇಲಿನ ಒಂದು ಜಾಯಿಂಟಲ್ಲಿ ರೌಂಡಾಗಿ ಮುಂದೆ ಮತ್ತೆ ಹಿಂದ್ಗಡೆ ರೌಂಡಾಗಿ ಈ ಒಂದು black ಕಲರನ್ನು ಹಚ್ಕೊಳ್ತಕ್ಕಂಥದ್ದು. ಅಂದರೆ 4 to 6 hours ನಾವು ಆದಷ್ಟು ಬೆಳಗ್ಗೆ ಇದನ್ನು ಹಚ್ಕೊಳ್ಳೋದು ಉತ್ತಮ, ಹೆಚ್ಚಿನ ಒಂದು ರಿಸಲ್ಟ್ ಬೇಕು ಅಂದರೆ. ಇಲ್ಲ ನನಗೆ ಬೆಳಗ್ಗೆ ಆಗೋದೇ ಇಲ್ಲ, ನಾನು ನೀರಲ್ಲೇ ಇರ್ತೀನಿ ಅಂತಂದರೆ ರಾತ್ರಿಯಲ್ಲೇ ಹಚ್ಕೋಬೋದು, ಬಟ್ ಬೆಳಗ್ಗೆ ಅಂತಂದರೆ ಹೆಚ್ಚು ಪರಿಣಾಮಕಾರಿ. ಇಲ್ಲ ನನಗೆ ಏನಾಗ್ತಾ ಇದೆ, ದೊಡ್ಡ ಕರುಳಿನಲ್ಲಿ ಇನ್ಫೆಕ್ಷನ್ ಆಗಿದೆ, ಆಗ ಈ ಒಂದು ಬಲಗೈ ಈ ಒಂದು ಚಿಕ್ಕ ಬೆರಳಿನ ಫಸ್ಟ್ ಜಾಯಿಂಟ್ಗೆ, ಅಂದರೆ ಮೊದಲನೇ ಒಂದು ಜಾಯಿಂಟ್ಗೆ black ಕಲರನ್ನು ಹಚ್ಕೊಳ್ತಕ್ಕಂಥದ್ದು ರೌಂಡ್ಗೆ. ಆಗ ದೊಡ್ಡ ಕರುಳಿನ ಇನ್ಫೆಕ್ಷನ್ ಕ್ಲಿಯರ್ ಆಗುತ್ತೆ. ಇಲ್ಲ ನನಗೇನಾಗ್ತಿದೆ, ಲಂಗ್ಸಲ್ಲಿ ಇದೆ, ಆಗ ಇಲ್ಲಿ ಇದೇ ಒಂದು ಕಿರುಬೆರಳಿನ, ಬಲಗೈ ಕಿರುಬೆರಳಿನ ಒಂದು ಕೊನೆಯ ಒಂದು ಜಾಯಿಂಟ್ ಏನಿದೆ ಅದರಲ್ಲಿ black ಕಲರನ್ನು ಹಚ್ಕೊಳ್ತಕ್ಕಂಥದ್ದು ರೌಂಡ್ಗೆ. ಇದರಿಂದ ಲಂಗ್ಸಲ್ಲಿ ಏನೆಲ್ಲ ಒಂದು ಇನ್ಫೆಕ್ಷನ್ ಇದೆ ಅಥವಾ ನನಗೆ ಏನೋ ಒಂದು ಅಲ್ಲಿ ಇನ್ಫೆಕ್ಷನ್ ಥರ ಫೀಲ್ ಆಗ್ತಿದೆ, ಸೊ ಆಗ ಅದು ಕ್ಲಿಯರ್ ಆಗುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಅದು ನಾನೀಗ ಹಚ್ಕೊಂಡೆ ಮತ್ತೇನಾದರೂ ಆಗ್ಬಿಡುತ್ತಾ, ಇಲ್ಲ, ಆ ಒಂದು ಭಾಗಕ್ಕೆ ಸ್ಟ್ರೆಂತ್ ಕೂಡ ಕೊಡುತ್ತೆ. ಅದೇ ರೀತಿ ನಮಗೆ ಯಾವುದಾದ್ರೂ ಒಂದು ಶರೀರದ ಭಾಗಕ್ಕೆ ಸ್ಟ್ರೆಂತ್ ಕೊಡಬೇಕು ಅಂತಂದರೆ ನಮ್ಮ ಕೈಯಲ್ಲಿರುವಂತಹ ಸುಜೋಕ್ ರಿಫ್ಲೆಕ್ಸ್ಗಳಿಗೆ ನಾವು black ಹಚ್ಕೊಳ್ಳೋದ್ರ ಮೂಲಕ ಆ ಒಂದು ಭಾಗವನ್ನು ಸ್ಟ್ರೆಂಥನ್ ಮಾಡ್ಬೋದು. ಹೀಗೆ ಬ್ಲ್ಯಾಕಿಂದ ಬಹಳಷ್ಟಿದೆ, ಹೇಳ್ತಾ ಹೋದರೆ ತುಂಬ ಉದ್ದ ಪಟ್ಟಿ ಆಗುತ್ತೆ. ಆದರೆ ಕೆಲವೊಂದು ಇಂಪಾರ್ಟೆಂಟ್ ಇರುವಂತಹ ಒಂದು ಸುಜೋಕ್ ಜಾಯಿಂಟ್ಗಳಿಗೆ, ರಿಫ್ಲೆಕ್ಸ್ಗಳಿಗೆ, ಆಕ್ಯುಪ್ರೆಷರ್ ಜಾಯಿಂಟ್ಗಳಿಗೆ ಹೇಗೆ ಒಂದು black ಕಲರ್ನ ಹಚ್ಚೋದು ಅಂತ ಒಂದೆರಡು ಮೂರು ಎಕ್ಸಾಂಪಲ್ನ ತಮಗೆ ಇಲ್ಲಿ ತೋರಿಸಲಾಯಿತು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.